Lok Sabha ಚುನಾವಣೆಯ ಹೊಸ್ತಿಲಲ್ಲಿ ರಾಜ್ಯ ರಾಜಕಾರಣದಲ್ಲಿ ಸ್ಟ್ರಾಂಗ್ ಸಿಎಂ ಬಗ್ಗೆ ಜೋರಾಗಿ ಚರ್ಚೆ ಆರಂಭಗೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಶಿವಮೊಗ್ಗದಲ್ಲಿ ನಡೆದಂತಹ BJP ಪ್ರಚಾರ ಸಭೆಯಲ್ಲಿ ಎತ್ತಿದಂತಹ ರಾಜ್ಯದಲ್ಲಿ ಹಲವು ಸಿಎಂಗಳಿದ್ದಾರೆ ಎಂಬ ಮಾತಿಗೆ CM Siddaramaih ಪ್ರತಿದಾಳಿಯನ್ನು ನಡೆಸಿದ್ರು. ಒಬ್ಬ Eshwarappa ವಿರುದ್ಧ ಕ್ರಮವನ್ನು ಕೈಗೊಳ್ಳಲಾಗದ ನೀವೇ Weak PM ಅಂತ ಅಂದಿದ್ರು. ನಾನೇ ಸ್ಟ್ರಾಂಗ್ ಸಿಎಂ ಅಂತ ಹೇಳಿದ್ರು ಸಿದ್ದರಾಮಯ್ಯ. ಇದೀಗ ಕರ್ನಾಟಕ BJP ಸಿದ್ದರಾಮಯ್ಯ ಅವರ ಮೇಲೆ ಮುಗಿಬಿದ್ದು ಯಾವ ದೃಷ್ಟಿಕೋನದಿಂದ ನೀವು ಸ್ಟ್ರಾಂಗ್ ಸಿಎಂ ಅಂತ ಪ್ರಶ್ನಿಸಿದೆ. ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಿಂದ ಕೆಳಗಿಳಿಸಲು ನಡೀತಾ ಇರುವಂತಹ ಯತ್ನ. ಶಾಸಕರೇ ಸಿಎಂ ಕುರ್ಚಿಯ ವ್ಯಾಲಿಡಿಟಿ ಬಗ್ಗೆ ಮಾತನಾಡ್ತಾ ಇರೋದು, ಬಹಿರಂಗ ಪತ್ರವನ್ನ ಬರೆದಿರೋದು, ಮಗನ ಸೂಪರ್ ಸಿಎಂ ಕತೆ ಎಲ್ಲವನ್ನ ಸೇರಿಸಿ ಕೆಲವು ಪ್ರಶ್ನೆಗಳು, ಕೆಣಕು ಮಾತುಗಳ ಮೂಲಕ BJP ಸಿದ್ದರಾಮಯ್ಯ ಅವರ ಕಾಲೆಳೆದಿದೆ. ಅದರ ಜೊತೆಗೆ ಒಂದು ಚಿತ್ರವನ್ನ ಬಿಡಿಸಿ ಅದರಲ್ಲಿ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವರನ್ನ ಸೂತ್ರದ ಬೊಂಬೆಯಂತೆ ಆಡಿಸ್ತಾ ಇರೋದು, ಮಗ ಯತೀಂದ್ರ ಸಿದ್ದರಾಮಯ್ಯ ಅವರ ಕುರ್ಚಿಯ ಕಾಲು ಹಿಡ್ಕೊಂಡಿರೋದು ತೋರಿಸಲಾಗಿದೆ. ಇನ್ನು CM Siddaramaih ಅವರೇ, ನೀವು ಯಾವ ದೃಷ್ಟಿಕೋನದಿಂದ ಸ್ಟ್ರಾಂಗ್ ಸಿಎಂ? ಪ್ರಮಾಣ ವಚನ ಸ್ವೀಕರಿಸಿದ ತಿಂಗಳೊಳಗೆ ಶಾಸಕನಿಂದ ನಿಮ್ಮ ಆಡಳಿತದ ವಿರುದ್ಧ ಬಹಿರಂಗ ಪತ್ರ. ಮುಖ್ಯಮಂತ್ರಿಯಾಗಿ 2 ತಿಂಗಳು ತುಂಬುವ ಮುನ್ನವೇ ನಿಮ್ಮ ಕುರ್ಚಿಯ ವ್ಯಾಲಿಡಿಟಿ ಕೇವಲ ಚುನಾವಣೆಯವರೆಗೂ ಮಾತ್ರ ಎಂಬುದು ನಿಮ್ಮ ಶಾಸಕರಿಂದಲೇ ಬಹಿರಂಗ. ಬಿಡಿಗಾಸು ಅನುದಾನ ಬರ್ತಾ ಇಲ್ಲ ಅಂತ ಶಾಸಕ ಸಚಿವರುಗಳಿಂದ ಪ್ರತಿನಿತ್ಯ ನಿಮಗೆ ಬೈಗುಳದ ಮಂಗಳಾರತಿ. ತಾನು ಹೇಳಿದ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿಲ್ಲ ಅಂತ ನಿಮ್ಮ ಪುತ್ರರತ್ನನೇ ನಿಮಗೆ ಹಲೋ ಅಪ್ಪ ಅಂತ ಅವಾಜ್. ಅಧಿಕಾರ ಸ್ವೀಕರಿಸಿ 6 ತಿಂಗಳು ತುಂಬುವ ಮುನ್ನವೇ 692 ರೈತರ ಆತ್ಮಹತ್ಯೆ. ನಿಮ್ಮ ಅಮಾಯಕ ಬ್ರದರ್ಸ್ಗಳಿಂದ ಎಲ್ಲೆಂದರಲ್ಲಿ ಗಲಭೆ, ಬಾಂಬ್ ಬ್ಲಾಸ್ಟ್. ಮಹಿಳೆಯರ ಮೇಲೆ ಹಾಡು ಹಗಲೇ ಹಲ್ಲೆ, ಗ್ಯಾಂಗ್ ರೇಪ್. ಅಧಿಕಾರಕ್ಕೆ ಬಂದು 8 ತಿಂಗಳು ತುಂಬುವ ಒಳಗೆ ಕರ್ನಾಟಕಕ್ಕೆ ಅತಿ ಹೆಚ್ಚು ಸಾಲ ಮಾಡಿರುವ ರಾಜ್ಯ ಎಂಬ ಕಳಂಕ. ಈಗ ಹೇಳಿ, ಇಷ್ಟೆಲ್ಲ ಅಪಭ್ರಂಶಗಳ ನಡುವೆಯೂ ನಿಮ್ಮನ್ನ ನೀವು ಸ್ಟ್ರಾಂಗ್ ಸಿಎಂ ಅಂತ ಕರೆದುಕೊಂಡ್ರೆ ಅದು ಸ್ವಕುಚ ಧರ್ಮವೇ ಹೊರತು ಬೇರೇನೂ ಅಲ್ಲ ಅಂತ ಅಂದಿದೆ BJP. ಇನ್ನು ಶಿವಮೊಗ್ಗ ಸಭೆಯಲ್ಲಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯದಲ್ಲಿ ಎಷ್ಟು ಸಿಎಂಗಳಿದ್ದಾರೆ ಅಂತ ಪ್ರಶ್ನಿಸಿ CM in waiting, super CM, shadow CM ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ತಿರುಗೇಟು ನೀಡಿರುವಂತಹ CM Siddaramaih ಅವರು ಮಾಜಿ ಡಿಸಿಎಂ ಕೆಎಸ್ Eshwarappa ವಿರುದ್ಧ ಕ್ರಮವನ್ನು ವಹಿಸದ ನೀವು Weak PM ಅಂತ ಹೇಳಿದ್ದಾರೆ.